Valmiki Nigama ಹಗರಣದಲ್ಲಿ ಕ್ಷಣ ಕ್ಷಣಕ್ಕೂ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಈಗ ಇಬ್ಬರನ್ನ ED ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಸತತ 33 ಗಂಟೆಗಳ ಮ್ಯಾರಥಾನ್ ವಿಚಾರಣೆಯ ಬಳಿಕ ಇಬ್ಬರನ್ನ ED ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ನಾಗೇಂದ್ರ ಆಪ್ತರಾದ ಹರೀಶ್ ಹಾಗೂ ಸಂತೋಷ್ ಈ ಇಬ್ಬರನ್ನು ED ವಶಕ್ಕೆ ಪಡೆದಿದೆ. ನಾಗೇಂದ್ರ ನಿವಾಸದಿಂದ ಅಧಿಕಾರಿಗಳು ಇವರಿಬ್ಬರನ್ನ ಕರೆದೊಯ್ದಿದ್ದಾರೆ. ಇನ್ನೋವಾದಲ್ಲಿ ED ಕಚೇರಿಗೆ ಇವರನ್ನ ಕರೆದೊಯ್ದಿದ್ದಾರೆ ಅಧಿಕಾರಿಗಳು. ಇಬ್ಬರು ಆಪ್ತರು ಈಗ ED ವಶದಲ್ಲಿ. ನಾಗೇಂದ್ರಗೂ ಕೂಡ ನಡುಕ ಶುರುವಾಗಿದೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ನಾಗೇಂದ್ರ ಬಂಧನ ಆಗುವ ಸಾಧ್ಯತೆ ಇದೆ. ಇಬ್ಬರನ್ನ ವಶಕ್ಕೆ ಪಡೆದಿರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ನಾಗೇಂದ್ರ ಆಪ್ತ ಹರೀಶ್ ಹಾಗೂ ಮತ್ತೋರ್ವ ಇಬ್ಬರು ಆಪ್ತರು ಈಗ ED ವಶದಲ್ಲಿದ್ದಾರೆ. ಇನ್ನೋವಾ ಕಾರ್ನಲ್ಲಿ ಅವರನ್ನ ಕಚೇರಿಗೆ ಕರೆದುಕೊಂಡು ಹೋಗಿದ್ದಾರೆ ಅಧಿಕಾರಿಗಳು. ನಾಗೇಂದ್ರ ನಿವಾಸದಿಂದ ಕರೆದೊಯ್ದಿದ್ದಾರೆ ಅಧಿಕಾರಿಗಳು. 33 ಗಂಟೆಗಳ ಸತತ ಮ್ಯಾರಥಾನ್ ವಿಚಾರಣೆಯ ಬಳಿಕ ಇವರನ್ನ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಸರಿಯಾಗಿ ಸಹಕರಿಸಲಿಲ್ಲ ಅನ್ನೋದು ಕೂಡ ಮಾಹಿತಿ ಸಿಗ್ತಾ ಇದೆ. ಸಮರ್ಪಕವಾದ ಉತ್ತರ ಕೊಟ್ಟಿಲ್ಲ. ಹಾಗಾಗಿ ಈಗ ED ಅಧಿಕಾರಿಗಳು ಇವರನ್ನ ವಶಕ್ಕೆ ಪಡೆದಿದ್ದಾರೆ. ನಾಗೇಂದ್ರ ನಿವಾಸದಿಂದ ED ಕಚೇರಿಗೆ ಕರೆದೊಯ್ದಿದ್ದಾರೆ ಅಧಿಕಾರಿಗಳು. ನಾಗೇಂದ್ರ ಆಪ್ತ ಹರೀಶ್ ಸೇರಿದ ಹಾಗೆ ಇಬ್ಬರು. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಕ್ಷಣಕ್ಕೊಂದು ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಈ ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ SIT ವಿಚಾರಣೆ ಆರಂಭಿಸಿತು. ತದನಂತರ CBI entry ಕೊಡ್ತು. ನಿನ್ನೆಯಿಂದ ED ಅಧಿಕಾರಿಗಳು ಜಾಲಾಡ್ತಾ ಇದ್ದಾರೆ. 33 ಗಂಟೆಗಳ ಮ್ಯಾರಥಾನ್ ವಿಚಾರಣೆಯ ಬಳಿಕ ಈಗ ನಾಗೇಂದ್ರ ಆಪ್ತರಿಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ ಅಧಿಕಾರಿಗಳು. ಇನ್ನೋವಾ ಕಾರ್ನಲ್ಲಿ ED ಕಚೇರಿಗೆ ಕರೆದೊಯ್ದಿದ್ದಾರೆ. ಹೆಚ್ಚಿನ ವಿಚಾರಣೆ ಮಾಡುವ ಅಗತ್ಯತೆ ಇರುವಂತಹ ಹಿನ್ನೆಲೆಯಲ್ಲಿ, ಜೊತೆಗೆ ED ಅಧಿಕಾರಿಗಳು ಕೇಳುವಂತಹ ಪ್ರಶ್ನೆಗೆ ಇವರಿಂದ ಸಮರ್ಪಕವಾಗಿ ಉತ್ತರ ಸಿಕ್ಕಿಲ್ಲ ಅನ್ನುವಂತಹ ವಿಚಾರವೂ ಕೂಡ ತಿಳಿದು ಬರ್ತಾ ಇದೆ. ED entry ಕೊಟ್ಟ ನಂತರ ತನಿಖೆ ಬಹಳ ಚುರುಕನ್ನ ಪಡೆದುಕೊಂಡಿದೆ. ನಾಗೇಂದ್ರ ಆಪ್ತರಿಬ್ಬರು ಈಗ ED ಅಧಿಕಾರಿಗಳ ವಶದಲ್ಲಿ.
187 ಕೋಟಿ ಅಕ್ರಮ ವರ್ಗಾವಣೆಗೆ ಸೂಚನೆ ಕೊಟ್ಟಿದ್ದೆ ಮಾಜಿ ಸಚಿವ ನಾಗೇಂದ್ರ. ಸೊ ಹಾಗಾಗಿ ಈಗ ನಾಗೇಂದ್ರಗೂ ಕೂಡ ನಡುಕ ಶುರುವಾಗಿರುವಂಥದ್ದು. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಅರೆಸ್ಟ್ ಆಗುವ ಸಾಧ್ಯತೆ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಸತತ 33 ಗಂಟೆಗಳ ಮ್ಯಾರಥಾನ್ ವಿಚಾರಣೆಯ ಬಳಿಕ ಈಗ ನಾಗೇಂದ್ರ ಆಪ್ತರಿಬ್ಬರನ್ನ ED ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಸೊ ಆ ವಿಚಾರಣೆಯ ಸಂದರ್ಭದಲ್ಲಿ ಇವರು ಸರಿಯಾಗಿ ಸಹಕರಿಸಿರ್ಲಿಲ್ವಾ? ಸೊ ಹಾಗಾಗಿಯೇ ವಶಕ್ಕೆ ಪಡಿಬೇಕಾದಂತಹ ಅನಿವಾರ್ಯತೆ ಉಂಟಾಗಿತ್ತಾ ಹೇಗೆ?
ನಿನ್ನೆ ಬೆಳಿಗ್ಗೆ 7 ಗಂಟೆಯಿಂದ ಕೂಡ ಮಾಜಿ ಸಚಿವ ನಾಗೇಂದ್ರ ಅವರ ಮನೆಯಲ್ಲಿ ED ಅಧಿಕಾರಿಗಳು ಸರ್ಚ್ ಅನ್ನ ಮಾಡ್ತಾ ಇರುವಂತದ್ದು. ಮತ್ತೆ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ, ಆ ಮಾಹಿತಿಗಳನ್ನು ಆಧರಿಸಿ ಒಂದು ನಾಗೇಂದ್ರ ಅವರನ್ನ ವಿಚಾರಣೆ ಮಾಡುವಂತದ್ದಾಗ್ಲಿ ಅಥವಾ ಮನೆಯಲ್ಲಿ ಏನೆಲ್ಲ ಸಾಕ್ಷಿಗಳು ಸಿಗಬಹುದು ಅನ್ನೋ ನಿಟ್ಟಿನಲ್ಲಿ ಹುಡುಕಾಟವನ್ನ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ದಾಖಲೆಗಳೇನು ಸಿಗಬಹುದು, ಡಿಜಿಟಲ್ ಎವಿಡೆನ್ಸ್ಗಳೇನು ಸಿಗಬಹುದು, ಅವರ ಮೊಬೈಲ್ ಆಗಲಿ ಲ್ಯಾಪ್ಟಾಪ್ ಮತ್ತೆ ಆ ಕಂಪ್ಯೂಟರ್ಗಳಲ್ಲಿ ಏನು ಸಿಗಬಹುದು ಅಂತ ಹುಡುಕಾಟವನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ನಾಗೇಂದ್ರ ಅವರ ಪರವಾಗಿ ಅವರ PAಗಳೇ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಪ್ರಮುಖವಾಗಿರುವಂತಹ ಒಂದು ವಿಚಾರಗಳಿರುವಂಥದ್ದು. ಅದರಲ್ಲಿ ಹರೀಶ್ ಏನು ನಿನ್ನೆ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಹರೀಶ್ನನ್ನ ವಶಕ್ಕೆ ಪಡೆದು ಇಡಿ ಕಚೇರಿಗೆ ಕರ್ಕೊಂಡೋಗಿ ನಿನ್ನೆ ಸಂಜೆ 7-8 ಗಂಟೆವರೆಗೂ ಕೂಡ ಆತನ ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡಿಕೊಂಡ್ರು, ವಿಡಿಯೋ ರೆಕಾರ್ಡ್ ಅನ್ನು ಮಾಡಿಕೊಂಡ್ರು. ಆದ ನಂತರ ವಾಪಸ್ ಇದೇ ಮನೆಗೆ ಕರ್ಕೊಂಡು ಬಂದಿದ್ರು. ಸೊ ಈಗ ಮತ್ತೆ ಆತನನ್ನ ಇಡಿ ಕಚೇರಿಗೆ ಕರ್ಕೊಂಡು ಹೋಗಿರುವಂತದ್ದು, ಮತ್ತೆ ಹರೀಶ್ ಜೊತೆಗೆ ಮತ್ತೊಬ್ಬನನ್ನ ಕರ್ಕೊಂಡು ಹೋಗಿರುವಂತದ್ದು, ಆತ ಯಾರು ಅನ್ನುವಂಥದ್ರ ಬಗ್ಗೆ ಒಂದೊಂದಿಷ್ಟು ಕ್ಲಾರಿಟಿ ಮಾಹಿತಿ ಸಿಗಬೇಕಾಗಿರುವಂತದ್ದು ವೀಣಾ. ಅಂದ್ರೆ ಇವರು ವಿಚಾರಣಾ ಸಂದರ್ಭದಲ್ಲಿ ಯಾಕೆಂದ್ರೆ ನಾಗೇಂದ್ರ ಇದರಲ್ಲಿ ಪಾತ್ರ ಭಾಗಿ ಇದ್ದಾರೆ ಅನ್ನುವಂಥದ್ದಾದ್ರೂ ಕೂಡ ನಾಗೇಂದ್ರ ಪರವಾಗಿ ಕೆಲವರು ಮುಂದೆ ನಿಂತು ಓಡಾಡಿ ಹಣ ರಿಸೀವ್ ಮಾಡುವಂಥದ್ದಾಗ್ಲಿ ಅಥವಾ ಅಧಿಕಾರಿಗಳ ಮೇಲೆ ಒತ್ತಡ ಹಾಕುವಂಥದ್ದಾಗ್ಲಿ, ಬ್ಯಾಂಕಿನ ಅಧಿಕಾರಿಗಳ ಮೇಲೆ ಒತ್ತಡ ಹಾಕುವಂಥದ್ದು ಕೆಲಸಗಳ ಮಾಡಿದ್ದು PAಗಳು ಅನ್ನುವಂಥದ್ದು. ಸೊ ಇವರ ಪಾತ್ರ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಇವರ ಹೇಳಿಕೆಯ ಮೇಲೆ ಮುಂದಿನ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇಲ್ಲಿವರೆಗೆ ನಡೆದಂಥ ಇಂಟ್ರಾಗೇಷನ್ ನಲ್ಲಿ PAಗಳು ಸರಿಯಾದಂಥ ಮಾಹಿತಿಯನ್ನ ಕೊಡ್ತಾ ಇಲ್ಲ ಅನ್ನುವಂಥದ್ದು, ಮತ್ತೆ ಅವರ ಆಕ್ಟಿವ್ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನೋ ಅಧಿಕಾರಿಗಳು ತೀರ್ಮಾನಕ್ಕೆ ಬಂದಂತೆ ಕಾಣ್ತಾ ಇರುವಂಥದ್ದು. ಹಾಗಾಗಿ ಸುಮಾರು 33-34 ಗಂಟೆಗಳ ಕಾಲ ಏನೋ ಒಂದು ಸರ್ಚ್ ನಡೀತಾ ಇದೆ. ಈ ಒಂದು ಸರ್ಚ್ ನಲ್ಲಿ ಪ್ರಮುಖವಾಗಿ ನಾಗೇಂದ್ರ ಅವರ ಆಪ್ತರನ್ನ PA ಮತ್ತೊಬ್ಬನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿ, ಅಂದ್ರೆ ವಶಕ್ಕೆ ಪಡೆದು ಕರ್ಕೊಂಡು ಹೋಗಿದ್ದಾರೆ. ಮತ್ತೆ ಇವತ್ತು ನಿನ್ನೆ ಕೂಡ ಹರೀಶ್ನನ್ನ ಅರೆಸ್ಟ್ ಮಾಡ್ತಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಇತ್ತು. ಆದ್ರೂ ಕೂಡ ಆತನನ್ನು ಬಿಟ್ಟಿಲ್ಲ, ಮತ್ತೆ ವಾಪಸ್ ಕರ್ಕೊಂಡು ಬಂದು ಸರ್ಚ್ ಅಂದ್ರೆ ರೇಡ್ ಏನ್ ನಡೀತಾ ಇತ್ತು, ಸರ್ಚ್ ನಡೀತಾ ಇರುವಂತ ಜಾಗಕ್ಕೆ ಕರ್ಕೊಂಡು ಬಂದು ಅಲ್ಲಿ ಇಂಟ್ರಾಗೇಷನ್ ಮಾಡಿದ್ರು, ಮತ್ತೆ ಇವತ್ತು ಕರ್ಕೊಂಡು ಹೋಗಿರುವಂತದ್ದು. ಸೊ ಇವತ್ತು ಅವ್ರನ್ನ ಅಂತಿಮವಾಗಿ ಅರೆಸ್ಟ್ ತೋರಿಸುವಂತ ಸಾಧ್ಯತೆಗಳು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಮತ್ತೆ ಇನ್ನೇನು ಕೆಲವೇ ಹೊತ್ತಲ್ಲಿ ಈ ಸರ್ಚ್ ಕೂಡ ಮುಕ್ತಾಯ ಆಗುತ್ತೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಇಡೀ ಸರ್ಚ್ ಅಲ್ಲಿ ಇಲ್ಲಿ ಮಾಹಿತಿಯನ್ನು ಕೊಡಬೇಕಾದಂತವರು PAಗಳು, ಯಾಕೆಂದ್ರೆ ಅವರು ನಾಗೇಂದ್ರನ ಪರವಾಗಿ ಓಡಾಟ ಮಾಡಿದವರು ಇವರು, ಹಣ ರಿಸೀವ್ ಮಾಡಿದವರು ಇವರು, ಎಲ್ಲ ರೀತಿಯಾದಂತಹ ಆಕ್ಟಿವ್ ಪಾರ್ಟಿಸಿಪೇಷನ್ ಇವ್ರು ಇರೋದ್ರಿಂದ ಇವರಿಂದ ಬಾಯಿ ಬಿಡಿಸಿದ್ರೆ ಇಡೀ ಹಗರಣದಲ್ಲಿ ಒಂದಷ್ಟು ಮಾಹಿತಿಗಳು ಹೊರಗೆ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ED ಅಧಿಕಾರಿಗಳು ಒಂದು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಹಾಗಾಗಿ ಆ ಒಂದು ಭಾಗವಾಗಿ ಈಗ ನಿನ್ನೆ ಒಂದ್ಸರಿ ಕರ್ಕೊಂಡು ಹೋದಂತ ಹರೀಶ್ನನ್ನೇ ಮತ್ತೆ ಇವತ್ತು ವಶಕ್ಕೆ ಪಡೆದಿದ್ದಾರೆ. ಹರೀಶ್ ಜೊತೆಗೆ ಮತ್ತೊಬ್ಬರನ್ನ ಕರ್ಕೊಂಡು ಹೋಗಿರುವಂತದ್ದು. ಅವರ ವಿಚಾರಣೆ ನಂತರ ಮುಂದೆ ಏನು ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಕುತೂಹಲ. ವೀಣಾ.
ಎಸ್ ರಮೇಶ್, ಹಾಗೆ ಸಂಪರ್ಕದಲ್ಲಿ ಮತ್ತಷ್ಟು ಮಾಹಿತಿಯನ್ನ ತಮ್ಮಿಂದ ನಾನು ಪಡಿತೀನಿ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ಮಾಜಿ ಸಚಿವ ನಾಗೇಂದ್ರ ಬಂಧನ ಆಗಬಹುದು. ನಿನ್ನೆ ಬೆಳಿಗ್ಗೆ ED ಅಧಿಕಾರಿಗಳು ಬೆಂಗಳೂರು, ಬಳ್ಳಾರಿ, ರಾಯಚೂರು, ಹೈದರಾಬಾದ್ ಎಲ್ಲ ಕಡೆಗಳಲ್ಲಿ ರೇಡ್ ಮಾಡಿದ್ರು. 19 ಕಡೆಗಳಲ್ಲಾದಂತಹ ರೇಡ್, ಆ ರೇಡ್ ಈಗ ಆಲ್ಮೋಸ್ಟ್ ಮುಕ್ತಾಯದ ಹಂತಕ್ಕೆ ಬಂದು ತಲುಪಿದೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಮಾಜಿ ಸಚಿವ ನಾಗೇಂದ್ರ ಬಂಧನ ಆಗುವ ಎಲ್ಲ ಸಾಧ್ಯತೆ ಇದೆ. ನಾಗೇಂದ್ರ ನಿವಾಸದಲ್ಲಿ ದಾಖಲೆಯನ್ನ ಜಾಲಾಡ್ತಾ ಇದ್ದಾರೆ ಅಧಿಕಾರಿಗಳು. 33 ಗಂಟೆಗಳಿಂದ ನಾಗೇಂದ್ರ ನಿವಾಸದಲ್ಲಿ ED ತಲಾಶ್ ನಡೆಸಿದೆ. ED ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕಾಗದೆ ನಾಗೇಂದ್ರ ಒದ್ದಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ನಕಲಿ ಖಾತೆ ಓಪನ್ ಮಾಡಿದ ಬಗ್ಗೆ ನಾಗೇಂದ್ರಗೆ ED ಪ್ರಶ್ನೆಯನ್ನ ಮಾಡಿದೆ. ಆ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡೋದಕ್ಕೆ ಆಗ್ತಾ ಇಲ್ಲ ನಾಗೇಂದ್ರ ರಿಂದ. 187 ಕೋಟಿ ಹಗರಣದಲ್ಲಿ ಹಾಗಾದ್ರೆ ನಾಗೇಂದ್ರ ಬೇಟೆ ಆಡುತ್ತಾ ED? Ramesh, ತಾವು ಹೇಳಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಸರ್ಚ್ ಕೂಡ ಅಂತಿಮ ಆಗತ್ತೆ, ಮುಕ್ತಾಯ ಆಗತ್ತೆ ಅಂತ. ಈ ಹಣ ವರ್ಗಾವಣೆ ಜೊತೆಗೆ ಹಣ ಪಡೆದಂಥದ್ದು ಎಲ್ಲವೂ ಕೂಡ PAಗಳ ಅಧಿಕಾರಿಗಳಾದ್ರೆ ಈ ರೀತಿ ಮಾಡಿ ಅಂತ ಸೂಚನೆ ಬಂದಿದ್ದೇ ಮಾಜಿ ಸಚಿವ ನಾಗೇಂದ್ರ ಅವರಿಂದ. ಅವರ ಸೂಚನೆಯ ಮೇರೆಗೆ 187 ಕೋಟಿಗಳ ಒಂದು ಹಗರಣ ನಡೆಯುತ್ತೆ. ಸೊ ಹಾಗಾಗಿ ಅವರ ಬಂಧನ ಆಗುವಂತಹ ಸಾಧ್ಯತೆಯು ಕೂಡ ಹೆಚ್ಚಳ ಇದೆ ಅಲ್ವಾ ಈ ಪ್ರಕರಣದಲ್ಲಿ?
ಖಂಡಿತ ವೀಣಾ, ಅಂದ್ರೆ ಇಡೀ ಸರ್ಚಸ್ ಅನ್ನ ನೋಡ್ತಾ ಹೋದ್ರೆ ನಿನ್ನೆ ಬೆಳಿಗ್ಗಿಂದ ನಡೀತಾ ಇರುವಂತಹ ಸರ್ಚ್ ಅಲ್ಲಿ ಅಂದ್ರೆ ನಾಗೇಂದ್ರ ಮತ್ತೆ Basanagouda Daddal ಅವ್ರನ್ನ ಗುರಿಯಾಗಿಸಿಕೊಂಡೇ ಈ ಒಂದು ದಾಳಿಗಳನ್ನ ಮಾಡಲಾಗಿರುವಂತಹದ್ದು. ಮತ್ತೆ ಇದರಲ್ಲಿ ಎಲ್ಲೊಂದ್ ಕಡೆ ಮುಂದೆ ನಿಂತು ಏನ್ ಎಲ್ಲ ವ್ಯವಹಾರಗಳನ್ನ ಮಾಡಿದಂಥವ್ರು PAಗಳಾದ್ರೂ ಕೂಡ ಅದರ ಮಾಸ್ಟರ್ ಮೈಂಡ್ಗಳು ಸಚಿವರಾಗಿದ್ದಂತ ನಾಗೇಂದ್ರ ಮತ್ತೆ ಈ ಒಂದು ನಿಗಮದ ಅಧ್ಯಕ್ಷರಾಗಿದ್ದಂತ Basanagouda Daddal ಅನ್ನುವಂಥದ್ದು ಇಡಿಗೆ ಇರುವಂತಹ ಮಾಹಿತಿ. ಹಾಗಾಗಿ ನಾಗೇಂದ್ರ ಅವ್ರ ಮನೆಯಲ್ಲಿ ನಿನ್ನೆ ಬೆಳಿಗ್ಗಿನಿಂದ ಇಲ್ಲಿವರೆಗೆ ಸುಮಾರು ಒಂದು 33-34 ಗಂಟೆಗಳ ಕಾಲ ವಿಚಾರಣೆಯನ್ನು ನಡೀತಾ ಇದೆ. ವಿಚಾರಣೆ ಸಂದರ್ಭದಲ್ಲಿ ಒಂದು PAಗಳ ಬಳಿ ಬಾಯನ್ನು ಬಿಡಿಸಿಕೊಳ್ಳುವ ಮೂಲಕ ನಾಗೇಂದ್ರ ಅವರ ಮೇಲೆ ಏನು ಆರೋಪ ಇದೆ, ಅವ್ರು ಏನ್ ಮಾಡಿದ್ದಾರೆ, ಇದರಲ್ಲಿ ಅವ್ರಿಗೆ ಎಷ್ಟು ಹಣ ಬಂದಿದೆ ಅನ್ನುವಂಥದ್ದಾಗ್ಲಿ, ಮತ್ತೆ ಅವ್ರು ಏನ್ ಪ್ಲಾನ್ ಅನ್ನ ಮಾಡಿದ್ರು, ಎಷ್ಟು ಹಣವನ್ನ ಇದರಲ್ಲಿ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಪ್ಲಾನ್ ಆಗಿತ್ತು ಅನ್ನೋ ನಿಟ್ಟಿನಲ್ಲಿ ಒಂದಿಷ್ಟು ಸರ್ಚ್ಗಳನ್ನು ಮಾಡ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಏನು ರೇಡ್ ಆಗೋದಕ್ಕಿಂತ ಮೊದಲು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿಗಳ ಮತ್ತೆ ದಾಖಲೆಯನ್ನ ಕಲೆ ಹಾಕೊಂಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಮತ್ತೇನಾದ್ರೂ ಸಿಗಬಹುದು ಅನ್ನೋ ನಿಟ್ಟಿನಲ್ಲಿ ಅವರ ಮನೆಯಲ್ಲಿ ಸರ್ಚ್ ಅನ್ನ ಮಾಡ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಅವರ ಮನೆಯಲ್ಲಿರುವಂತಹ ಏನು ಲ್ಯಾಪ್ಟಾಪ್ಗಳಾಗ್ಲಿ, ಕಂಪ್ಯೂಟರ್ಗಳಾಗಲಿ ಅಥವಾ ಬೇರೆ ಬೇರೆ ಇನ್ನೇನಾದರೂ ಸಾಕ್ಷಿಗಳು, ಅದರಲ್ಲಿ ವಿಶೇಷವಾಗಿ ದಾಖಲೆ ಪತ್ರಗಳನ್ನು, ಆಸ್ತಿ ಪತ್ರಗಳ ಸಂಬಂಧಪಟ್ಟಂತೆ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಅಂದ್ರೆ ಇತ್ತೀಚೆಗೆ ಈ ಹಣದಿಂದ ಏನಾದರೂ ಆಸ್ತಿಗಳ ಖರೀದಿ ಮಾಡಲಾಗಿದೆಯಾ ಅಥವಾ ಬೇರೆ ವಹಿವಾಟುಗಳನ್ನ ಮಾಡಲಾಗಿದೆಯಾ, ಬೇರೆ ಏನಾದರೂ ಖರೀದಿಗಳಾಗಿದೆಯಾ, ಅದಕ್ಕೆ ಏನಾದರೂ ದಾಖಲೆಗಳು ಸಿಗುತ್ತವಾ ಅನ್ನುವಂಥ ನಿಟ್ಟಿನಲ್ಲಿ ಹುಡುಕಾಟವನ್ನು ಮಾಡ್ತಾ ಇರುವಂತದ್ದು. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಇಡೀ ಹಗರಣದಲ್ಲಿ ಬೇರೆ ಆರೋಪಿಗಳು ಏನು ಹೇಳಿದ್ದಾರೆ, ಮತ್ತೆ ಶಾಂಗ್ರಿಲಾ ಹೋಟೆಲ್ನಲ್ಲಿ ಒಂದು ಮೀಟಿಂಗ್ ನಡೀತದೆ, ಮೀಟಿಂಗ್ನಲ್ಲಿ ಈ ಒಂದು ನಕಲಿ ಅಕೌಂಟ್ ಅನ್ನ ಓಪನ್ ಮಾಡಲೇಬೇಕು ಅಂತೇಳಿ ನಾಗೇಂದ್ರ ಅವರು ಒತ್ತಡ ಹಾಕಿದ್ರು ಅಂತ ಹಿನ್ನೆಲೆ ಕೋ ಅಕ್ಯೂಸ್ಡ್ ಈಗಾಗಲೇ SIT ಮುಂದೆ ಹೇಳಿದ್ದಾರೆ, ಆ ಒಂದು ದಾಖಲೆಗಳು ಕೋರ್ಟ್ ಕೊಟ್ಟಿರುವಂತದ್ದು. ಮತ್ತೆ ಯಾವ ಹೇಳಿಕೆ ಏನು ಸತ್ಯನಾರಾಯಣ ವರ್ಮ SIT ಮುಂದೆ ಹೇಳಿದ್ದ ಅದೇ ವ್ಯಕ್ತಿಯನ್ನ ಜೈಲಿಗೆ ಹೋಗಿ ಇದೇ ED ಅಧಿಕಾರಿಗಳು ಮಾತಾಡ್ಸ್ಕೊಂಡು ಬಂದಿದ್ದಾರೆ. ಆತ ಕೂಡ ನೇರವಾಗಿ ನಾಗೇಂದ್ರ ಅವರ ಮೇಲೆ ಆರೋಪವನ್ನು ಮಾಡಿದ್ದಾರೆ. ಇದಕ್ಕೆಲ್ಲವಕ್ಕೂ ಸೂತ್ರಧಾರಿ ನಾಗೇಂದ್ರ ಅವರು ಅನ್ನುವಂಥದ್ದು. ಹಾಗಾಗಿ ಆ ಒಂದು ಮಾಹಿತಿಯನ್ನು ಆಧರಿಸಿ ಅದಕ್ಕೆ ಪ್ರಶ್ನೆಗಾವಳಿಗಳನ್ನ ಸಿದ್ಧಪಡಿಸಿಕೊಂಡು ಬಂದಂತ ED ಅಧಿಕಾರಿಗಳು ನಾಗೇಂದ್ರ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಅದಕ್ಕೆ ಸರಿಯಾದಂತ ಉತ್ತರವನ್ನ ಕೊಡ್ತಾ ಇಲ್ಲ. ಸಾಮಾನ್ಯವಾಗಿ ಯಾವುದೇ ರೇಡ್ಗಳಾದ ಸಂದರ್ಭದಲ್ಲಿ ಏನು ತಮ್ಮ ಬಳಿ ರೆಕಾರ್ಡ್ಸ್ ಇರ್ತದೆ ಅಥವಾ ಏನು ಸಾಕ್ಷಿಗಳಿರ್ತದೆ, ಅದಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾದಂತಹ ಉತ್ತರವನ್ನ ಕೊಡಬೇಕು. ಅಥವಾ ಮುಂದಿನ ಹಂತದಲ್ಲಿ ಇದಕ್ಕೆ ಏನಾದರೂ ಇನ್ವೆಸ್ಟಿಗೇಷನ್ಗೆ ತೊಂದರೆ ಮಾಡೋದಿಲ್ಲ ಅಂತ ಅನ್ಸಿದ್ದೇ ಆದಲ್ಲಿ ಅಂತ ಸಂದರ್ಭದಲ್ಲಿ ಅಕ್ಯೂಸ್ಡ್ಗೆ ನೋಟಿಸ್ ಅನ್ನ ಕೊಟ್ಟು ರೇಡ್ ಅನ್ನ ಮುಗಿಸ್ತಾರೆ. ಆದ್ರೆ ಸರಿಯಾದಂತ ಉತ್ತರವನ್ನು ಕೊಡದೇ ಇದ್ರೆ ಅಂತ ಸಂದರ್ಭದಲ್ಲಿ ಇದನ್ನ ಬಿಟ್ಟು ಹೋಗಿದ್ದೆ ಆದಲ್ಲಿ ಇಡೀ ಕೇಸ್ನ ಇನ್ವೆಸ್ಟಿಗೇಷನ್ಗೆ ತೊಂದರೆ ಆಗುತ್ತೆ. ಹಾಗಾಗಿ ತಕ್ಷಣಕ್ಕೆ ವಶಕ್ಕೆ ಪಡೆಯಬೇಕು ಅನ್ನೋ ನಿರ್ಧಾರಕ್ಕೆ ಅಧಿಕಾರಿಗಳು ಬರುವಂತ ಸಾಧ್ಯತೆಗಳಿರ್ತದೆ. ಹಾಗಾಗಿ ಅದೇ ರೀತಿಯಲ್ಲಿ ಇಲ್ಲಿ ನಾಗೇಂದ್ರ ಅವ್ರನ್ನ ಬಿಟ್ಟು ಹೋಗಿದ್ದೆ ಆದಲ್ಲಿ ಇಡೀ ಕೇಸ್ನ ತನಿಖೆ ಮೇಲೆ ಪ್ರಭಾವ ಬೀರ್ಬೋದು ಅಥವಾ ಸಾಕ್ಷಿಗಳನ್ನ ನಾಶ ಮಾಡಬಹುದು. ಮತ್ತೆ ಇಲ್ಲಿವರೆಗೆ ನಡೆದಂತ ತನಿಖೆಯಲ್ಲಿ ಮತ್ತೆ ವಿಚಾರಣೆಯಲ್ಲಿ ಸರಿಯಾದಂತ ಮಾಹಿತಿಯನ್ನ ಕೊಡ್ತಾ ಇಲ್ಲ, ಅದಕ್ಕೆ ವಿರುದ್ಧವಾದಂತಹ ಸಾಕ್ಷಿಗಳು ತಮ್ಮ ಬಳಿ ಇದೆ ಅನ್ನುವಂಥ ನಿಟ್ಟಿನಲ್ಲಿ ED ಅಧಿಕಾರಿಗಳು ನಾಗೇಂದ್ರ ಅವ್ರನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆಗಳಿದೆ ಅನ್ನುವಂತಹದ್ದು ED ಮೂಲಗಳಿಂದ ಮಾಹಿತಿ ಬರ್ತಾ ಇರುವಂತದ್ದು. ಹಾಗಾಗಿ ಇವತ್ತು ಸಂಜೆಯ ಒಳಗಾಗಿ ಏನೋ ಒಂದು ರೇಡ್ ಕನ್ಕ್ಲೂಡ್ ಆಗುತ್ತೆ. ಅದಾದ ನಂತರ ಏನೋ ಇಡೀ ಮನೆಯಲ್ಲಿ ಏನ್ ಸಿಕ್ತು ಅನ್ನುವಂಥದ್ದನ್ನ ಒಂದು ದಾಖಲೆ ಸಮೇತ ಮಹಜರ್ ಪ್ರಕ್ರಿಯೆಯನ್ನ ಮಾಡಿ ಅದನ್ನ ಅಲ್ಲಿ ಸಿಕ್ಕಂತ ವಿಚಾರಗಳೇನಿದೆ ಅದನ್ನ ಪಂಚರ ಮುಂದೆ ಒಂದು ಎಲ್ಲವನ್ನೂ ದಾಖಲು ಮಾಡಿಕೊಂಡು ಅದಾದ ನಂತರ ವಾಪಸ್ ಹೋಗುವಂತ ಸಂದರ್ಭದಲ್ಲಿ ನಾಗೇಂದ್ರ ಅವ್ರನ್ನ ಜೊತೆಗೆ ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಒಂದಷ್ಟು ಮಾಹಿತಿಗಳು ಬರ್ತಾ ಇರುವಂತದ್ದು. ಇನ್ನೇನು ಕೆಲವೇ ಹೊತ್ತಲ್ಲಿ ಈ ರೇಡ್ ಮುಕ್ತಾಯ ಆಗುತ್ತೆ. ಮುಕ್ತಾಯ ಆಗುವ ವೇಳೆಗೆ ನಾಗೇಂದ್ರ ಅವ್ರನ್ನ ಅಧಿಕಾರಿಗಳು ವಶಕ್ಕೆ ಪಡಿತಾರೆ ಅನ್ನುವಂಥ ಮಾಹಿತಿಗಳಿರುವಂತದ್ದು. ಅದಾದ ನಂತರ ಅವ್ರನ್ನ ಇನ್ನೂ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಕಸ್ಟೋಡಿಯಲ್ ಇಂಟರಾಗೇಷನ್ ಇಟ್ಕೋತಾರೆ ಅಥವಾ ಅರೆಸ್ಟ್ ಮಾಡಿದ ನಂತರ ಮಾಡಿದ್ರೆ ಆದಲ್ಲಿ ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಂತದ್ದು, ಮತ್ತೆ ಇನ್ನೂ ಹೆಚ್ಚಿನ ಕಾಲ ವಿಚಾರಣೆಗೆ ಬೇಕು ಅಂತೇಳಿ ಕೋರ್ಟ್ ಮೂಲಕ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಸಾಧ್ಯತೆಗಳಿರುವಂತದ್ದು. ಈಗ ಸದ್ಯಕ್ಕೆ ನಾಗೇಂದ್ರ ಅವರು ಇಡೀ ವಿಚಾರಣೆಗೆ ಸರಿಯಾಗಿ ಸಹಕರಿಸ್ತಾ ಇಲ್ಲ, ಯಾವುದೇ ಕೇಳಿದಂತ ಪ್ರಶ್ನೆಗಳಿಗೆ ಸರಿಯಾದಂತ ಉತ್ತರವನ್ನ ಕೊಡ್ತಾ ಇಲ್ಲ. ಸೊ ಎಲ್ಲದಕ್ಕೂ ಮೌನ ವಹಿಸ್ತಾ ಇದ್ದಾರೆ, ಮತ್ತೆ ನೆಗೆಟಿವ್ ಆನ್ಸರ್ಗಳನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಬರುವಂತಹ ಮೂಲಗಳ ಮಾಹಿತಿಗಳಿರುವಂತದ್ದು. ಹಾಗಾಗಿ ಈ ರೇಡ್ ಮುಗಿಯೋದ್ರೊಳಗಾಗಿ ನಾಗೇಂದ್ರ ಅವ್ರನ್ನ ವಶಕ್ಕೆ ಪಡಿತಾರೆ ಅನ್ನುವಂತ ಒಂದಷ್ಟು ಮಾಹಿತಿಗಳು ಈಗ ಇರುವಂತಹದ್ದು. ಅದು ಸಂಜೆ ಒಳಗಾಗಿ ಆಗುತ್ತೆ ಅನ್ನುವಂಥದ್ದು ಮಾಹಿತಿಗಳಿದೆ.
Yes, thank you Ramesh ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.